ನಾನು 100% ಶೂರ್ ಆಗಿ ಹೇಳ್ತೀನಿ, ನಾವು ಹೇಗಿದ್ದೀವೋ ಅದನ್ನ ಹಾಗೆ ತೋರಿಸ್ತಾರೆ.
ಒಬ್ಬ ಕಲಾವಿದೆಯಾಗಿ ಇಷ್ಟು ವರ್ಷ ಚಿತ್ರರಂಗದಲ್ಲಿ ಇದ್ದು ನಂತರ ಆ ಬಿಗ್ ಬಾಸ್ ನಲ್ಲಿ ಇದ್ದಂತ 100 ದಿನ ಇದೆಯಲ್ಲ, ನೆನಪಿನಲ್ಲಿ ತುಂಬಾ ಗಾಢವಾಗಿ ಉಳಿಯುವಂತಹ ಒಂದು ನೆನಪುಗಳು ಏನಾದಿದ್ರೆ ಅದು ಬಿಗ್ ಬಾಸ್ ಅನ್ಸುತ್ತೆ.
ಬಿಗ್ ಬಾಸ್ ಮನುಷ್ಯನಿಗೆ ಒಂದು ದೊಡ್ಡ ಎಕ್ಸ್ಪೀರಿಯನ್ಸ್. ಯಾವುದೇ ಒಂದು ನೆಟ್ವರ್ಕ್ ಇಲ್ದೇನೆ ಒಂದು ಪ್ರಪಂಚದೊಳಗೆ ಹೋಗೋದಿದೆಯಲ್ಲ, ಆ ಪ್ರಪಂಚದಿಂದ ನಾವ್ ಏನ್ ತಗೊಂಬಂದ್ವಿ ಅಂತ ಐತಲ್ಲ, ಅದು big boss.
If at all ನಾ ಬಿಗ್ ಬಾಸ್ ಅಲ್ಲಿ ಏನ್ ಮಿಸ್ ಮಾಡ್ಕೊಳ್ತೀನಿ ಅಂದ್ರೆ, it is definitely the weekend episode.
Weekend Sudeep ಸರ್ಗೆ ಸಿಕ್ಕಾಪಟ್ಟೆ ಕಾಯ್ತಾ ಇದ್ವಿ.
ಬಿಗ್ ಬಾಸ್ ಒಂದು ತೂಕ ಆದ್ರೆ ಮತ್ತೊಂದು ತೂಕ ಅದನ್ನ ನಡೆಸ್ಕೊಡುವಂತ ಸುದೀಪ್ ಸರ್.
ಇಡೀ ಇಂಡಿಯಾ ಬಿಗ್ ಬಾಸ್ ಹೋಸ್ಟ್ಗಳಲ್ಲಿ is one of the best host. ಅವ್ರ ತರ ಹೋಸ್ಟ್ ಯಾರು ಬರಕ್ ಸಾಧ್ಯನೇ ಇಲ್ಲ.
ಅಷ್ಟು ಪೇಷನ್ಸ್ ಇಂದ ಅವ್ರು ನಿಂತು ನಮ್ಮನ್ನೆಲ್ಲ ಕೂರಿಸಿ ಮಾತಾಡ್ತಾ ಇದ್ರು.
ಸುದೀಪ್ ಸರ್ ಹೇಳೋ ಮಾತುಗಳು ಬರೀ ಬಿಗ್ ಬಾಸ್ ಆಟಕ್ಕೆ ಸೀಮಿತವಾಗಿರ್ಲಿಲ್ಲ, ಅದು ನಮ್ಮ ಜೀವನದ ಪ್ರತಿಯೊಂದು ಹಂತ ಹಂತದಲ್ಲೂ ಕಾನ್ಫಿಡೆನ್ಸ್ ನ ಇನ್ನಷ್ಟು ಜಾಸ್ತಿ ಮಾಡುತ್ತೆ.
ಬಿಗ್ ಬಾಸ್ ಸುದೀಪ್ ಸರ್ ಇಲ್ಲದೆ ಚೆನ್ನಾಗೇ ಇರೋದಿಲ್ಲ ಅಂಡ್ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ.
ನನ್ನ ಲೈಫ್ನಲ್ಲಿ ಯಾವತ್ತೂ ನೆನ್ಪಿಟ್ಕೊಂತೀನಿ.
ಈ 11 ಸೀಸನ್ಸ್ ನ ಕಂಪ್ಲೀಟ್ ಮಾಡೋದು ಅಂದ್ರೆ ನಿಜವಾಗ್ಲೂ ತಮಾಷೆನೇ ಅಲ್ಲ.
Sudeep sir waiting for Bigg Boss season 12. So I am waiting for this season of Bigg Boss and also for Sudeep sir to host Bigg Boss.
ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೀನಿ.
Sudeep sir, we love you.
Sudeep sir, we love you.
ಆರೋಹಣ ಕ್ರಮದಲ್ಲಿರಲಿ ನಿಮ್ಮ.